ಅಲ್ಲಿ ಅಮ್ಮ
ಗುಂಡಣ್ಣ ಬಾಯಿಲ್ಗೆ ಈಗ
ಬರಲ್ಲ ನಾನು.
ಬಾರೇ ಬಾ ಗುಂಡಣ್ಣ. ಗುಂಡಣ್ಣ ಈ ಕಡೆ ಬಾ, ಆಚೆ ಮಾಡ್ಕೊ, ವಿಡಿಯೋದಲ್ಲಿ ನಿನ್ ಕಾಣಿಸ್ತೈತೆ.
ಗೀ ಓಡಿಸ್ಬಾ ನೀನು.
Hi guys, welcome to my YouTube channel. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ಎಲ್ಲಿಗೆ ಹೋಗ್ತಾ ಇದೀವಿ ರೀ?
ಹೊಳೆ ಆಂಜನೇಯ ಸ್ವಾಮಿಯ ಸನ್ನಿಧಿ.
ಎಲ್ಲಿರೋದದು?
ಸರ್ಪ್ರೈಸ್.
ನೀವು ಹೋಗಿದ್ದೀರಾ?
ಹೌದು ಮ್ಯಾಮ್,
ಎಷ್ಟ್ ಸಲ ಹೋಗಿದ್ದೀರಾ?
ತುಂಬಾ ಸಲ ಹೋಗ್ತಾ ಇದ್ದೆ ಮದುವೆಗೆ ಮುಂಚೆ.
ಆದ್ರೆ ನಾವು ಫುಲ್ ಫ್ಯಾಮಿಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೋಗಾದ್ಮೇಲೆ ಆ ದೇವಸ್ಥಾನ ಹೆಂಗಿದೆ ಅಂತ ಅಲ್ಲಿ ಹೋದ್ಮೇಲೆ ನೋಡೋಣ.
ಬೆಂಗಳೂರು ಮೈಸೂರು ಹೈವೇಯಿಂದ ಮದ್ದೂರಿನ ಕಡೆಗೆ ಹೊರಟು ಮಿಡಗಟ್ಟದ ಹತ್ರ ಸರ್ವಿಸ್ ರೋಡಲ್ಲಿ ತಗೊಂಡು ಸೀದಾ ಹೋದ್ರೆ ಸಿಗ್ತದೆ ನೋಡಿ.
ಸ್ವಲ್ಪ ಜೋರಾಗಿ ಎಲ್ಲಿರೋದು ಅಂತ.
ಮದ್ದೂರು, ಮದ್ದೂರು ಅಡೆ ಮದ್ದೂರಮ್ಮ ದೇವಸ್ಥಾನ.
ಮದ್ದೂರ್ ಹತ್ರ ಹ್ಮ್
ಮದ್ದೂರಿಂದ ಲೆಫ್ಟ್ ತಗೊಂಡು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ರೆ ಮತ್ತೆ ಲೆಫ್ಟ್ ತಗೊಬೇಕು.
ಏನಾದ್ರೂ ಹೇಳು ಗುಂಡಣ್ಣ. ಹ ಮಮ್ಮಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಾಯ್ತಲ್ವಾ ಅಮ್ಮ, ಏನಾದ್ರು ಹೇಳು.
ಓ ಏನು
ಹಾಯ್ ಮಾಡು, ಹಾಯ್ ಮಾಡು, ಆಯ್ತು ಹಾಯ್ ಮಾಡೆ, ಹಾಯ್ ಏನು, ಹಾಯ್.
ಓ ಏನು
ನಮ್ ನೀನ್ ಯಾರ್ ಮುದ್ದು? ಅಮ್ಮನ್ ಮುದ್ದುನಾ? ಗೊಂಬೆ ನೀನು. ಏನಾದ್ರು ಹೇಳಿ. ನಾವು ಫಸ್ಟ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದೀವಿ, ಏನಾದ್ರು ಹೇಳಂಗಿದ್ರೆ ಹೇಳಿ,
ನಾನೇನು ಒಳ್ಳೆ
ಹೇಳಿ ಏನಾದ್ರು ಇರ್ಲಿ. ಯಾರ ಜೊತೆ ಹೋಗಿದ್ರಿ ಫಸ್ಟ್ ಆ ದೇವಸ್ಥಾನಕ್ಕೆ?
ನಾನು ತಮ್ಮಡಪ್ಪ
ತಗೊಂಬಿಡಪ್ಪ ಅಂದ್ರೆ
ದೀಪು
ಪಪ್ಪ ಇಷ್ಟನಾ ಅಮ್ಮ ಇಷ್ಟನಾ ನಿಂಗೆ ಗುಂಡಣ್ಣ? ಹ ನೋಡಿ ಯಾರಿಷ್ಟ ಅಂತ ಅಮ್ಮ ಅಂತ ಹೇಳ್ತಾನೆ. ಇನ್ನೊಂದ್ಸಲ ಹೇಳಮ್ಮ, ಪಪ್ಪನ್ ಕೇಳ್ಸತ್ತಾರ. ಯಾರಿಷ್ಟ ಹೇಳು ನಿನ್ಗೆ? ನಿಂಗೆ ಯಾರಿಷ್ಟ ಗುಂಡಣ್ಣ? ನಿಂಗೆ ಯಾರಿಷ್ಟ? ಅಮ್ಮ ಇಷ್ಟನಾ? ಪಪ್ಪ ಇಷ್ಟ ಇಲ್ವಾ? ಹಾ
ಇಲ್ಲೇ ಆ ಕಡೆ ಬರೋ ಪ್ರಯತ್ನ, ಗಾಡಿ ಜಾಮ್ ಆಯ್ತಲ್ಲ.
ಬೇಡ ಈಗ ಸೈಡ್ ಗ್ಯಾಪಲ್ಲಿ ಏನೋ ನೆಕ್ಕೋತಾವ ಇಲ್ಲ ನೋಡಿ, ಏನೋ ತಿನ್ನಕ್ಕೆ ಪಪ್ಪನ್ ನೋಡು. ಇಲ್ಲ ನೋಡಿ ಹೆಂಗೆ ಎತ್ಕೊಂಡ್ ಬಂದವನ ಇದನ್ನ. ನಿಂತ್ಕೊ ಇಲ್ಲಿ. ಈ ತಿಂದ
ನೋಡಿ ಇಲ್ಲಿ ಬಿಡವನ್ನ. ಮುಂಚೆ ನಾವು ಬಂದಾಗ ಇಲ್ಲಿ ತುಂಬ ನೀರೆಲ್ಲ ಉಕ್ಕಿ ಇಲ್ಲೆಲ್ಲ ಹರಿದಿತ್ತು. ಟೂ ತೌಸಂಡ್ ಟ್ವೆಂಟಿ ಒನ್ ಅನಿಸುತ್ತೆ. ಇವಾಗ ನೋಡಿ ನೀರೇ ಇಲ್ಲ. ಇದೇ ನೀರು ಸಂಗಮಕ್ಕೆ ಹೋಗಿ ಸೇರ್ಕೊಳ್ಳೋದು. ಕೆ ಆರ್ ಎಸ್ ಇಂದ ಬರೋ ನೀರಿದು.
ಇದೆ.
ಯಾವುದೋ ಒಂದು ನಾಯಿ ಉಚ್ಚೆ ಇದು ಹೋಗಿದೆ ಅಂತ ತೋರಿಸ್
ಅದನ್ನು ತೋರಿಸ್ತಾರೆ ಯಾರಾದ್ರು.
ತೋರಿಸ್ತಾ ಇದ್ದೀವಿ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಬನ್ನಿ.
ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನ ಹೆಂಗಿತ್ತಮ್ಮ? ಸೂಪರ್ ಆಗಿತ್ತಾ?
ಸೂಪರ್.
ನಿಂಗೆ ಇಷ್ಟ ಆಯ್ತಾ ಆಂಜನೇಯ ಮಮ್ಮಿ? ಹಾ, ತೋರ್ಸು ನಿನ್ನ ಹತ್ರ ಆಂಜನೇಯ ಮಮ್ಮಿ ಐತಲ್ಲ, ತೋರ್ಸು. ಎಲ್ಲೈತಪ್ಪ? ವಾ, ಇಲ್ವಾ? ಎಲ್ಲ ಹೋಗ್ತಾ ಇದೀವಿ ಈಗ ನೆಕ್ಸ್ಟ್ ನಾವು? ಪಪ್ಪನ್ ಕೇಳಿ ಎಲ್ಲ ಹೋಗ್ತಾ ಇದೀವಿ ಅಂತ.
ಹಾ,
ಎಲ್ಲ ಹೋಗ್ತಾ ಇದೀವಿ ಅನ್ನು ಕೇಳು.
ಮನೆ
ಎಲ್ಲ ಹೋಗ್ತಾ ಇದೀವಪ್ಪ? ತಿಂಡಿ ಏನು?
ಮನೆ.
ನಾನ ಕೇಳು, ನಾನ ಕೇಳು. ನಾನ ಬೇಕೀಗ.
ನಾನ ತಿನ್ಬಾರ್ದು, ನಾನ ತಿನ್ಬಾರ್ದು.
ತಿನ್ಬೋದು ಅನ್ಕೊಂಡಣ.
ಮಕ್ಕಳು ಊಟ ಮಾಡಬೇಕು.
ಮಕ್ಕಳೆಲ್ಲ ಅಮ್ಮ ತಿಂತಾರೆ ಅನ್ಕೊಂಡಣ.
ಅಮ್ಮ ತಲೆ ತಿಂತಾರೆ. ಅಮ್ಮ ಏನ್ ತಿಂತಾರೆ? ತಲೆ. ತಲೆ ತೋರ್ಸು. ಅಮ್ಮ ಏನ್ ತಿಂತಾರೆ ತೋರ್ಸು. ತಲೆ
ಏಯ್ ಗೊಂಬೆ.
ಹೆಂಗ್ ತಿಂತಾರೆ ಅಮ್ಮ ತಲೆನ? ನಮ್ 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 ತಿನ್ಬಿಟ್ಟು ಇಲ್ಲ ಆಯ್ತಾ?
ಹಿಡ್ಕೋ, ಬಿಡಿ ಬಿಡಿ, ಕುತ್ಕೋತಾನೆ.
ಹಿಡ್ಕೊ. ಅಬ್ಬ.
ಅಬ್ಬಾ, ಬಿಡಿ, ಅವನು ಆಡ್ತಾನೆ. ಬಿಗ್ಗಿಗೆ ಹಿಡ್ಕೊ ಮೇಡಮ್.
ಹಿಡ್ಕೊ, ವಾಲ್ತಾವನೆ ಅವನು.
ಇಲ್ಲ
ಇಲ್ಲ ಮುನ್ನ
ಚಿನ್ನು, ಇರಿ ಇರಿ, ಸ್ಟಾಪ್. ಹೆಂಗೈತ್ ಕೋಕ? ಹೆಂಗೈತೆ?
ಸೂಪರ್ ಅನು, ಸೂಪರ್ ಅನು.
ಹೆಂಗೈತೆ? ಹೆಂಗೈತ್ ಕೋಕ? ಸೂಪರ್ ಆಗಿದ್ಯಾ?
ಅದನ್ನ ಹಾಕು.
ಪಪ್ಪಂಗೆ ಚಿನ್ನು, ನಾವು ದೇವಸ್ಥಾನಕ್ ಬಂದ್ರು ಹಾಸನ ಆಂಟಿದೇ ಚಿಂತೆ, ಪಾರ್ಕ್ ಬಂದ್ರು ಹಾಸನ ಆಂಟಿದೇ ಚಿಂತೆ, ಎಲ್ಲಿಗ್ ಬಂದ್ರು ಹಾಸನ ಆಂಟಿದೇ ಚಿಂತೆ.
ಅವಳೇನಾದ್ರು ಅವಳೇನಾದ್ರು ನೋಡಿದ್ರೆ.
ಯಾರು ಅವಳು ಹಾಸನ ಆಂಟಿ?
ಆ ಹಾಸನದ ಹುಡುಗಿಯೊಬ್ಬಳು.
ಯಾರು ಯಾರು ಹೇಳಿ?
ಹಾಸನ್ ಹಾಸನ್ ಅನ್ನುವುದು ನಮ್ಮ ರಾಜ್ಯದ ಒಂದು ಜಿಲ್ಲೆ.
ಹಾ, ನಿಮ್ ಕತೆ ಬೇಡ. ಹಾಸನ ಆಂಟಿ ಅಂದ್ರೆ ಯಾರು? ಫೈನಲಿ ನಾವು ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.
ಇವತ್ತಿನ.